ಅಪ್ಪು, ಬೇಗ ಬೇಗ ಊಟ ಮಾಡು, ಸ್ಕೂಲು ಟೈಮ್ ಆಗುತ್ತೆ.
ಅಮ್ಮ ಪ್ಲೀಸ್, ಇವತ್ತು ಒಂದಿನ ಸ್ಕೂಲ್ಗೆ ಹೋಗಲ್ಲ ಅಮ್ಮ, ನಾಳೆಯಿಂದ ಹೋಗ್ತೀನಮ್ಮ.
ಏ, ಹಾಗೆಲ್ಲ ಸ್ಕೂಲ್ಗೆ ತಪ್ಪಿಸ್ಕೋಬಾರ್ದು. ಚೆನ್ನಾಗಿ ಓದಿ ನೀನು ದೊಡ್ಡ I A S officer ಆಗಬೇಕು ತಾನೇ?
ಹ್ಞೂ ಅಮ್ಮ, ನನಗೆ I A S officer ಆಗಬೇಕು ಅಂತ ತುಂಬ ಆಸೆ ಇದೆ.
ನೀನು I A S officer ಆಗಬೇಕು ಅಂದರೆ ಸ್ಕೂಲಿಗೆ ಒಂದಿನನೂ ತಪ್ಪಿಸ್ಕೋಬಾರ್ದು. ಚೆನ್ನಾಗಿ ಓದಿ ದೊಡ್ಡ ಕೆಲಸ ತಗೋಬೇಕು ನೀನು. ಥು, ಬಂದ್ಬಿಟ್ಲು ಅನಿಷ್ಟದೋಳು. ನಾವೆಷ್ಟು ಖುಷಿಯಾಗಿ ಮಗನ ಜೊತೆ ಮಾತಾಡ್ತಾ ಇರ್ತೀನಿ, ಆಗಲೇ ಬಂದ್ಬಿಡ್ತಾಳೆ. ಬೆಳಗ್ಗೆ ಬೆಳಗ್ಗೆ ನಿನ್ನ ಮುಖ ತೋರಿಸ್ಬೇಡ ನನ್ನ ಮಗಂಗೆ ಅಂತ ಹೇಳಿದ್ದೀನಿ, ಬಂದು ನಿಂತ್ಕೊಬಿಡ್ತಾಳೆ ಇಲ್ಲಿ.
ಲೇ ಪಿಂಕಿ, ಬಾರೆ, ನೀನು ಪಲಾವ್ ತಿನ್ನು.
ಅಪ್ಪು, ಕೆನ್ನೆಗೆ ಒಂದು ಕೊಡ್ತೀನಿ ನೋಡು. ಪಲಾವ್ ಕೊಡ್ತಾನಂತೆ ಪಲಾವು. ಹಾಂ, ರಾತ್ರಿ ಅಳಸಿರೋ ಅನ್ನನೂ ಸಾಂಬಾರೈತೆ, ಅದನ್ನ ತಿನ್ನೋದು ಯಾರು?
ಅಮ್ಮ, ಇದೇನಿದು? ನನಗೆ ಮಾತ್ರ ಬಿಸಿ ಬಿಸಿ ಅಡುಗೆ ಮಾಡಿಕೊಟ್ಬಿಟ್ಟು ಅವಳಿಗೆ ಯಾಕೆ ತಂಗ್ಳದ್ ಕೊಡ್ತೀಯಮ್ಮ? ನೀನು ಈ ಥರ ಮಾಡಬಾರ್ದಮ್ಮ.
ಏಯ್, ನಿನ್ನ ಬಾಯಿ ಮುಚ್ಕೊಂಡು ತಿನ್ನ ಸುಮ್ಮನೆ. ಲೇ ಮೂದೇವಿ, ದನದ ಕೊಟ್ಟಿಗೆಯಲ್ಲಿ ಸಗಣಿ ಎಲ್ಲಾನು ಎತ್ಬಿಟ್ಟು ತಿಪ್ಪೆಗೆ ಹಾಕ್ತಾ ಇಲ್ವಾ ಇನ್ನ? ಹ್ಞೂ ಚಿಕ್ಕಮ್ಮ, ದನದ ಕೊಟ್ಟಿಗೆ ಎಲ್ಲಾನು ಕ್ಲೀನ್ ಮಾಡಿ ಬಂದೆ. ಹ್ಞೂ, ಆಚೆನೂ ಕಸ ಗುಡಿಸಿ ಬಾಗ್ಲು ರಂಗೋಲಿ ಹಾಕಿ ಬಂದೆ ಚಿಕ್ಕಮ್ಮ. ಹ್ಞೂ, ಚೂರು ಕಾಪಿ ಇದ್ರೆ ಕೊಡು ಚಿಕ್ಕಮ್ಮ. ಓಹ್, ಈ ಮುಸುರಿಗೆ ಕಾಪಿ ಬೇಕಂತೆ ಕಾಪಿ. ಅಲ್ಲಿ ತಂಗಳನ್ನನು ಸಾಂಬಾರೈತೆ, ತಿಂದ್ಬಿಟ್ಟು ಹೊಲ್ದತ್ರ ನಡಿ, ಹೊಲದಲ್ಲಿ ಕಳೆ ಕೀಳ್ಬೇಕು. ಚಿಕ್ಕಮ್ಮ ಚಿಕ್ಕಮ್ಮ, ಎಸ್ ಎಲ್ ಸಿ ಮುಗೀತಲ್ಲ, ನಾನು ಚೆನ್ನಾಗಿ ಪಾಸಾಗಿದ್ದೀನಿ ಚಿಕ್ಕಮ್ಮ. ಅದಕ್ಕೆ ನಾನು ಕಾಲೇಜಿಗೆ ಸೇರ್ಕೊತೀನಿ ಚಿಕ್ಕಮ್ಮ. ಹೊಲದಲ್ಲಿ ಕೆಲಸ ಮಾಡಲ್ಲ ಚಿಕ್ಕಮ್ಮ ನಾನು. ನಾನು ಚೆನ್ನಾಗಿ ಓದಿ ದೊಡ್ಡ ಕೆಲಸ ತಗೋಬೇಕು ಚಿಕ್ಕಮ್ಮ. ಬ್ಯಾಕ್ಗ್ರೌಂಡಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಹಾಂ, ಇಲ್ಲಿ ಯಾವಾಗೂ ಇದೇ ಥರನೇ ಇರುತ್ತೆ. ನಾನು ಯಾವಾಗ ವೀಡಿಯೋ ಮಾಡಬೇಕೋ ಏನೋ ಗೊತ್ತಾಗ್ತಾನೆ ಇಲ್ಲ. ಆದ್ರೂ ಏನು ಮಾಡೋಕ್ಕಾಗುತ್ತೆ, ವೀಡಿಯೋ ಮಾಡಬೇಕಲ್ಲ ನಾವು. ಅಲ್ಲ, ನೀನು ಎಸ್ ಎಲ್ ಸಿ ಓದಿಸಿದೆ ದೊಡ್ಡ ವಿಷಯ. ಏನೋ ನಿಮ್ಮ ಅಪ್ಪನ ಮಾತು ಕೇಳ್ಕೊಂಡು ಸ್ಕೂಲ್ಗೆ ಹಾಕ್ತೆ, ಇಲ್ಲ ಅಂತಂದರೆ ನೀನು ಸ್ಕೂಲಿಗೆ ಕಳಿಸ್ತಾನೆ ಇರ್ತಿರ್ಲಿಲ್ಲ ನಾನು. ಹಾಂ, ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರು, ಯಾವ ನನ್ನ ನೋಡಿಬಿಟ್ಟು ಕಟ್ತೀನಿ, ಮದುವೆ ಮಾಡಿ ಕಳಿಸ್ಬಿಟ್ಟು ಕೈ ತೊಳ್ಕೊಬಿಡ್ತೀನಿ. ಹಾಂ, ನಿನ್ನ ಮನೆಗೆ ಇಕ್ಕೊಂಡಷ್ಟು ನಮ್ಗೆ ಸುಮ್ಮನೆ ತಲೆನೋವು. ನಿನ್ನಿಂದ ಈ ಮನೆಗೆ ನೆಮ್ಮದಿನೇ ಇಲ್ಲ ನಮಗೆ. ಸರಿ, ಬೇಗ ಬೇಗ ತಿಂದು ನಡಿ ಹೊಲ್ದತ್ರ, ಕೆಲಸ ಇದೆ.
ಅಮ್ಮ ಪಾಪ ಅಮ್ಮ, ಅವಳಿಗೂ ಓದಬೇಕು ಅಂತ ತುಂಬ ಆಸೆ ಇದೆ, ಅವಳನ್ನು ಕಾಲೇಜಿಗೆ ಕಳಿಸಮ್ಮ.
ಚಿಕ್ಕಮ್ಮ, ಅನ್ನ ಎಲ್ಲ ತುಂಬ ಅಳಸೋಗಿ ವಾಸನೆ ಬರ್ತಾಯಿದೆ ಚಿಕ್ಕಮ್ಮ, ತಿನ್ನಕ್ಕೆ ಆಗ್ತಿಲ್ಲ ಚಿಕ್ಕಮ್ಮ. ನನಗೂ ಒಂಚೂರು ಪಲಾವ್ ಕೊಡು ಚಿಕ್ಕಮ್ಮ, ತುಂಬ ಹೊಟ್ಟೆ ಹಸಿತಾ ಇದೆ. ಹಾಂ, ವಾಸನೆ ಬರ್ತದೆ, ಸುಮ್ಮನೆ ತಿಂದ್ಬಿಟ್ಟು ಹೋಗೋದು ಕಲಿ. ಏನಾದರೂ ಪಲಾವ್ ತಿಂದು ನೋಡು, ನಿನಗೆ ಬಾಯಿ ಮೇಲೆ ಬರೆ ಎಳೆದ್ಬಿಡ್ತೀನಿ ಆಮೇಲೆ. ಪಾ, ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಏನು ಮಾಡೋದು, ಮಕ್ಕಳಿಗೆ ಸ್ಕೂಲಿಗೆ ಬೇರೆ ರಜೆ ಇದೆಯಲ್ಲ, ರೋಡಲ್ಲೇ ಇರ್ತಾರೆ ಬೆಳಗ್ಗೆಯಿಂದ ರಾತ್ರಿವರೆಗೂ, ಹಿಂಗೆ ಗಲಾಟೆ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ?
ಅಮ್ಮ, ಅವಳಿಗೂ ಒಂಚೂರು ಊಟ ಕೊಡಮ್ಮ ಪಾಪ.
ಏ, ನೀನು ಸುಮ್ಮನೆ ತಿಂದು ಎದ್ಬಿಟ್ಟು ಹೋಗೋದು ಕಲಿ.
ಹ್ಞೂ ನನಗೂ ಅಮ್ಮ ಇದ್ದಿದ್ರೆ ಇದೇ ಥರ ಬಿಸಿ ಬಿಸಿ ಅಡುಗೆ ಮಾಡಿ ಕೈ ತುತ್ತು ಕೊಟ್ಟಿರೋಳು. ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನೋ ನಾನು. ತಿನ್ನಕ್ಕಾಗ್ತಾ ಇಲ್ಲ. ಅಯ್ಯೋ, ತುಂಬ ವಾಸನೆ ಬರ್ತಾ ಇದೆ. ಎಲ್ಲ ಎಲ್ಲ ಒಂಥರ ಹುಳಿ ಹುಳಿ ಥರ ಆಗ್ಬಿಟ್ಟಿದೆ. ಹೇಗಪ್ಪ ತಿನ್ನೋದು? ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ. ರಾತ್ರಿನೂ ಬೇರೆ ತಂಗ್ಳು ಅನ್ನನೇ ಕೊಟ್ಟಿದ್ದಾಳೆ ಚಿಕ್ಕಮ್ಮ. ಊಟನೇ ತಿನ್ನೋಕ್ಕಾಗ್ತಾ ಇಲ್ಲ. ಏಯ್, ಸುಮ್ಮನೆ ತಿನ್ನಿ, ಅದೆಷ್ಟು ನಾಟಕ ಮಾಡ್ತೀಯ?
ಲೇ ಮೂದೇವಿ, ಯಾಕೆ ಆ ಆ ಮಗುಗೆ ನೋಡಿದ್ರೆ ಪಲಾವ್ ಕೊಟ್ಟಿದ್ಯಾ, ಪಾಪ ಮಗಳಿಗೆ ಅನ್ನ ಸಾಂಬಾರು ಕೊಟ್ಟಿದ್ಯಲ್ಲ, ನಿನ್ಗೇನಾದರೂ ಬುದ್ಧಿ ಐತೇನೆ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಹಾಂ, ನಿನ್ನ ಮಗುಗೆ ಮಾತ್ರ ಬಿಸಿ ಬಿಸಿ ಅಡುಗೆ ಮಾಡಿಕ್ಕಿ ಪಾಪ ಆ ಮಗುಗೆ ತಂಗ್ಳನ್ನ ಕೊಟ್ಟಿದ್ಯಲ್ಲ.
ನನ್ನ ಮಗ ಈ ಮನೆ ವಾರಸ್ತಾರ, ಮುಂದೆ ನಮಗೆಲ್ಲನೂ ನೋಡ್ಕೊಳ್ಳೋನು ಅವನೇ. ಅವಳು ಎಂದ ಮನೆ ಬಿಟ್ಟು ಹೋಗೋಳು, ಅವಳಿಗೆಲ್ಲನೂ ಚೆನ್ನಾಗಿ ನೋಡ್ಕೊಳಕ್ ನನ್ನ ಕೈಲಾಗೋದಿಲ್ಲ.
ಲೇ, ಈಗಿನ ಕಾಲದಾಗೆ ಹೆಣ್ಮಕ್ಳೇ ನಮ್ಮನ್ನು ಸಾಕೋದು. ಹಾಂ, ಗಂಡ್ಮಕ್ಳು ಮದುವೆ ಆದಮೇಲೆ ನಮ್ಮನ್ನು ಮೂಲೆಗೆ ತಳ್ತಾರೆ. ನೋಡ್ತಾ ಇರು, ನಿನ್ಗೆ ಅವಾಗ ಗೊತ್ತಾಗುತ್ತೆ. ಎಂದಿದ್ರು ಹೆಣ್ಮಕ್ಳೇ ನಮ್ಗೆ ಆಗೋದು.
ಅಯ್ಯೋ, ಯಾರೋ ಒಬ್ರು ಮಾಡ್ತಾರೆ ಅಂದ್ಬಿಟ್ಟು ಹಾಂ ನನ್ನ ಮಗ ಹಾಗೆಲ್ಲ ಮಾಡಲ್ಲ, ನಮ್ಮನ್ನು ಚೆನ್ನಾಗಿ ನೋಡ್ಕೊತಾನೆ. ನಾವು ನನ್ನ ಮಗನ ಇವಾಗ ಚೆನ್ನಾಗಿ ನೋಡ್ಕೊಂಡ್ರೆ ಮುಂದೆ ನನ್ನ ಮಗ ಚೆನ್ನಾಗಿ ನೋಡ್ಕೊತಾನೆ ನಮ್ಮನ್ನು.
ನಾನು ಮದುವೆ ಆಗಿದ್ದು ನಿನ್ನ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ನಮ್ಮ ಅಮ್ಮಂಗೆ ಅವತ್ತೇ ಹೇಳಿದೆ, ನಾನು ಇನ್ನೊಂದು ಮದುವೆ ಆಗಲ್ಲ ಅಂತ, ಮಗಳನ್ನ ನೋಡ್ಕೊಳ್ಳಿ ಅಂತ. ಮದುವೆ ಆದರೆ ನೀನು ಈ ಥರ ಮಾಡ್ತಾ ಇದೆಯಲ್ಲ.
ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಸರಿ. ಹಾಂ, ಏನು ಇಪ್ಪತ್ನಾಲ್ಕು ಗಂಟೆ ಮಗಳು ಮಗಳು, ಏನು ಸೀಮೆಗಿಲ್ದಿದ್ದ ಮಗಳು.